ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome to our YouTube channel. ಪ್ರತಿದಿನ ಲವಂಗವನ್ನು ತಿಂದರೆ ದಿಢೀರಂತ ಸಣ್ಣ ಹಾಕ್ತೀವಂತೆ. ಬೊಜ್ಜು ನಮ್ಮಲ್ಲಿ ಮಧುಮೇಹ, ಅಧಿಕ ರಕ್ತದೊತ್ತಡ ಮತ್ತು ಕೊಲೆಸ್ಟ್ರಾಲ್ ಅಪಾಯವನ್ನು ಹೆಚ್ಚು ಮಾಡುತ್ತೆ. ಆದ್ದರಿಂದ ಬೊಜ್ಜಿನ ಸಮಸ್ಯೆಯಿಂದ ಬಳಲುತ್ತಿರುವವರು ಸಾಧ್ಯವಾದಷ್ಟು ಬೇಗನೆ ತೂಕ ಇಳಿಸ್ಕೊಳ್ಳೋದು ತುಂಬಾ ಉತ್ತಮ. ಭಾರತೀಯರ ಅಡುಗೆ ಮನೆಯಲ್ಲಿನ ಅನೇಕ ಮಸಾಲೆಗಳು ಅವುಗಳ ಸುವಾಸನೆಯ ಜೊತೆಗೆ ಔಷಧಿಯ ಗುಣಗಳನ್ನು ಸಹ ಹೊಂದಿರುತ್ತೆ. ಅಧಿಕ ತೂಕದಿಂದಾಗಿ ಅನೇಕ ಮಂದಿ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಹೀಗಾಗಿ ತೂಕ ಇಳಿಸ್ಕೊಳ್ಳಲು ಬಹುತೇಕ ಮಂದಿ ನಾನಾ ಪ್ರಯತ್ನಗಳನ್ನು ಸಹ ಮಾಡ್ತಾ ಇರ್ತಾರೆ. ಮೇಲ್ನೋಟಕ್ಕೆ ಇದು ಸುಲಭವಾಗಿ ಕಂಡರೂ ಬಹಳ ಮಂದಿಗೆ ಇದು ಸಾಹಸವಿದ್ದಂತೆ ಆಗಿರುತ್ತೆ. ಕೆಲವರು ಜಿಮ್, ಯೋಗ, ಡಯೆಟ್, ವರ್ಕೌಟ್ ಹೀಗೆ ಹಲವಾರು ಸರ್ಕಸ್ಗಳನ್ನು ಮಾಡುವ ಮೂಲಕ ಬೆವರಿಳಿಸ್ತಾ ಇರ್ತಾರೆ. ಇನ್ನಷ್ಟು ಕೆಲವರು ಆಹಾರ ಪದ್ಧತಿಯನ್ನು ಅನುಸರಿಸ್ತಾ ಇರ್ತಾರೆ. ಹಾಗಿದ್ದರೂ ಸಹ ಈ ಪ್ರಯತ್ನಗಳ ನಂತರವೂ ಕೇವಲ ಒಂದೆರಡು ಕೆಜಿಗಳು ಮಾತ್ರನೇ ತೂಕ ಇಳಿಸ್ಕೊಂಡಿರ್ತವೆ. ಅಡುಗೆಯಲ್ಲಿ ಬಳಸುವ ವಿವಿಧ ಸಾಂಬಾರ್ ಪದಾರ್ಥಗಳು ಆಹಾರದ ರುಚಿಯನ್ನು ಹೆಚ್ಚಿಸುವುದು ಮಾತ್ರವಲ್ಲದೆ ತೂಕ ಇಳಿಸ್ಕೊಳ್ಳಲು ಸಹ ಸಹಾಯ ಮಾಡುತ್ತೆ. ಅದರಲ್ಲಿ lavanga ಕೂಡ ಒಂದು. ಲವಂಗದಲ್ಲಿ ಜೀವಸತ್ವಗಳು, ಫೈಬರ್, ಪ್ರೋಟೀನ್, ಕಬ್ಬಿಣ, ಕ್ಯಾಲ್ಶಿಯಂ, ಪೊಟ್ಯಾಷಿಯಂ, ರಂಜಕ, ಮ್ಯಾಂಗನೀಸ್, ಕಾರ್ಬೋಹೈಡ್ರೇಟ್ಗಳು ಇರುತ್ತೆ.
ಪ್ರತಿನಿತ್ಯ ಲವಂಗವನ್ನು ರಾತ್ರಿ ಇಡೀ ನೆನೆಸಿ ಬೆಳಿಗ್ಗೆ ಈ lavanga ನೆನೆಸಿದ ನೀರನ್ನು ಕುಡಿಯೋದ್ರಿಂದ ನಮ್ಮ ಹೊಟ್ಟೆ ಬೊಜ್ಜು, ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಆಗತ್ತೆ. ಅಷ್ಟೇ ಅಲ್ದಿರ ಹಲ್ಲು ನೋವೇನಾದರೂ ನಿಮಗೆ ಇದ್ದರೆ ಬೆಳಿಗ್ಗೆ ಎದ್ದು ಬಾಯಿ ತೊಳೆದು ಈ ಲವಂಗವನ್ನು ಎಲ್ಲಿ ಹಲ್ಲು ನೋವ್ತಾ ಇರುತ್ತೋ ಆ ಹಲ್ಲು ಕೆಳಗೆ ಇಟ್ಟು ಜಗದು ಆ ರಸವನ್ನು ನುಂಗೋದ್ರಿಂದ ಹಲ್ಲು ನೋವು ಸಹ ಬೇಗನೆ ಕಡಿಮೆ ಆಗತ್ತೆ. ಈ ಮಸಾಲೆ ಪದಾರ್ಥದಲ್ಲಿ ಯೂಸ್ ಮಾಡುವಂತಹ lavanga ಎಷ್ಟು ಆರೋಗ್ಯಕರ ಟಿಪ್ಸ್ನ ಸಹ ಹೊಂದಿದೆ. ಲವಂಗವನ್ನು ತಿನ್ನಿ ಬೇಗ ಸಣ್ಣ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಅಪ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಮತ್ತೊಂದು ಹೆಲ್ತ್ ಟಿಪ್ ಜೊತೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.